ಉತ್ತರ ಕರ್ನಾಟಕದಲ್ಲಿ ಹೆಸರಾಂತ ಬಜಾರ್ ಅಂದರೆ ಅದು ಹಜಾರೆ ಬಜಾರ್. ಈಗಾಗಲೇ ರಬಕವಿ ಬನಹಟ್ಟಿಯಲ್ಲಿ ಸಾಕಷ್ಟು ಸದ್ದನ್ನು ಮಾಡ್ತಿದೆ. ಅದರಲ್ಲೂ ಕೂಡ ಮತ್ತೊಂದು ಒಂದು ಗಳಿಗೆಯನ್ನು ಮರುಕಳಿಸಿದೆ ಅಂದರೆ ಹಜಾರೆ ಬಜಾರ್ ಒಮ್ಮೆ ಈಗಾಗಲೇ ಉದ್ಘಾಟನೆಗೆ ಸಕಲ ಸಿದ್ಧತೆಯಾಗಿದೆ. ಅದರ ಮಾತಾಡೋಕ್ಕೆ ಸತೀಶ್ ಹಜಾರೆ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ನಮಸ್ಕಾರ.
ನಮಸ್ತೆ.
ಸರ್, ಹುಟ್ಟುಹಬ್ಬದ ಶುಭಾಶಯಗಳು ರನ್ ವಾಹಿನಿ ಕಡೆಯಿಂದ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಸರ್, ಮೊದಲೇದಾಗಿ ಹಜಾರೆ ಬಜಾರಿ ಅಂದ ತಕ್ಷಣ ರಬಕವಿ ಬನಹಟ್ಟಿ ನೆನಪಾಗುತ್ತೆ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ನಾವು ರಬಕವಿ ಬನಹಟ್ಟಿಯಲ್ಲಿ ಸುಮಾರು 2 ಲಕ್ಷ ಸ್ಕ್ವೇರ್ ಫೀಟ್ದ ಒಂದು ಬಿಲ್ಡಿಂಗನ್ನು ರೆಡಿ ಮಾಡಿದ್ದೇವೆ. ಇದರಲ್ಲಿ ಆಲ್ರೆಡಿ ನಮ್ಮದು ಮುಂಚೆ ಇರುವ ಹಾಗೆ ಹಜಾರ ಟೆಕ್ಸ್ಟೈಲ್ ಅಂತ ಬಟ್ಟೆ ಇದರಲ್ಲಿ ನಂಬರ್ 1 ಇದೆ ಟೋಟಲಿ. ಸೊ ಇದೇ ಬಟ್ಟೆ ಬಿಟ್ಟು ಬೇರೆ ಥರದ ಎಲ್ಲ ಥರದ ಇನ್ನೂ ಸಾಮಗ್ರಿಗಳು, ಮದುವೆ ಸಮಾರಂಭಗಳಿಗೆ, ಡೈಲಿ ದಿನನಿತ್ಯ ಜೀವನಕ್ಕೆ ಬೇಕಾಗುವಂಥ ಪ್ರತಿ ದಿನಸಿಗಳು, gold and silver, furniture, electronics appliances ಮತ್ತು ಎಲ್ಲ ಮನೆ ಶೃಂಗಾರ ಮಾಡಲಿಕ್ಕೆ ಏನು ಬೇಕಲ್ಲ decorative item under one roof ಅಂದರೆ ಎಲ್ಲ ಇದರದ್ದು. ಮತ್ತು ಇದು ಏನು ಮಾಡಿದ್ರೆ ನಾನು ಕಂಪ್ಯಾರಿಸನ್ ನೀವು ಎಲ್ಲೇ ಆಲ್ ಓವರ್ ಕರ್ನಾಟಕ, ಆಲ್ ಓವರ್ ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರೆ ನಮ್ದು ಎಲ್ಲರಿಗಿಂತ ರೇಟ್ ಕಮ್ಮಿ ಕೊಡ್ತೀವಿ ಅಂತ ಅಗದಿ ಹೆಮ್ಮೆಯಿಂದ ನಾವು ಹೇಳ್ತೀವಿ. ಸೊ ಅದಕ್ಕೆ ನೀವು ಏನಾದರೂ ನಮ್ಮ ರೇಟ್ದಲ್ಲಿ 100% ನಮ್ಮ ಕಾನ್ಫಿಡೆನ್ಸ್ ಎದಕ್ಕಿದೆ ಅಂದರೆ, ನಮ್ಮದು ಪರ್ಚೇಸ್ ಏನಿದ್ರು ಡೈರೆಕ್ಟ್ ಕಂಪ್ನಿಯಿಂದ ಮಾಡ್ತೀವಿ, ಕಮ್ಮಿ ಮಾರ್ಜಿನಿಂದ ವರ್ಕ್ ಮಾಡ್ತೀವಿ. ಸೊ ಇದು ನಮ್ಮದು ಉದ್ದೇಶ ಏನಂದರೆ, ಸಾಕಷ್ಟು ಜನ ನಮ್ಮಲ್ಲಿ ಊರಲ್ಲಿ ಉದ್ಯೋಗ ಅವಕಾಶ ಸಿಗಬೇಕು, ನಮ್ಮ ಊರುಗಳಂತ ಬೆಳಿಬೇಕು. ಬರೀ ಮೆಟ್ರೋ ಸಿಟಿ ಬೆಳೆದ್ರೆ ಇದನ್ನಾಗಲ್ಲ. ಸೊ ನಮ್ಮದು ಉದ್ದೇಶ ನಮ್ಮ ಊರು ಬೆಳೆಸಬೇಕು, ನಮ್ಮಲ್ಲೆಲ್ಲ ಥರ ವ್ಯಾಪಾರಗಳು ಬೆಳಿಬೇಕು, ಎಲ್ಲ ಜನರಿಗೆ ಎಲ್ಲ ಬಡವ ಬಡತನ ಎಲ್ಲ ಪ್ರತಿಯೊಬ್ಬರಿಗೂ ಎಲ್ಲ ಥರ ನೋಡ್ಲಿಕ್ಕೆ ಸಿಗುವಂಥ ಅವಕಾಶ ಸಿಗಬೇಕು. ಬರೀ ನಮ್ಗೇನಾಗುತ್ತೆ, ಕಾರ್ ಇದ್ದವ್ರು ಇದನ್ನ ಮಾತ್ರ ಹೊರಗಡೆ ಹೋಗ್ಲಿಕ್ಕೆ ನೋಡೋಕೆ ಸಾಧ್ಯ ಆಗುತ್ತೆ. ಸೊ ನಮ್ಮ ರಬಕವಿ ಬನಹಟ್ಟಿಗೆ ಬಂದರೆ ನಿಯರ್ ಅಬೌಟ್ ನಾವು ದಿಲ್ಲಿ ಅಂತಲೇ ಹೇಳ್ಬೋದು. ದಿಲ್ಲಿಯಲ್ಲಿ ಸಿಗುವಂಥ ಎಲ್ಲ ದೊಡ್ಡ ಮಾಲ್ಗಳಲ್ಲಿ ಏನು ಸಿಗುತ್ತೆ ಅದೆಲ್ಲ ಡಿಸ್ಪ್ಲೇ ನಾವು ಇಟ್ಟಿದ್ದೀವಿ. ರೇಟ್ ಕಂಪೇರ್ ಮಾಡಿದ್ರೆ ನಮ್ಮದು ಎಲ್ಲೇ ಕಂಪೇರ್ ಮಾಡಿದ್ರೆ ಅದು ನಮ್ಗೆ 50% ರೇಟ್ ಕಮ್ಮಿ ಆಗುತ್ತೆ ಅಂತ ಕಾನ್ಫಿಡೆಂಟಿಂದ ಹೇಳ್ತೀವಿ. ಸೊ ದಯಮಾಡಿ ಪ್ರತಿಯೊಬ್ಬರು ನಿಮ್ಗೆ ಅವಕಾಶ 7/10/2024 ಇದ್ರ ಓಪನಿಂಗ್ ಇಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಅದಕ್ಕಿಂತ ಮುಂಚೆ ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗ್ಲಿಕ್ಕೆ ನಮ್ದೆಲ್ಲ ಬಂದು ನಿಮ್ಗೆ ಐಡಿಯಾ ಬರುತ್ತೆ ಇದು ನೋಡಿದರೆ. ಸೊ ಇದರಿಂದ ಪ್ರತಿ ನಮ್ಮ ಸುತ್ತಮುತ್ತಲಿಂದ ಎಲ್ಲ ನಮ್ಮ 3-4 ತಾಲೂಕು 4-5 100 ಕಿಲೋಮೀಟರ್ಸ್ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನಮ್ಮ ಪ್ರಯತ್ನದಿಂದ ನಾವು ಮಾಡ್ತಾಯಿದ್ವಿ. ಒಳ್ಳೆ ಪ್ರಯತ್ನದಿಂದ ಎಲ್ಲರೂ ಇದಕ್ಕೆಲ್ಲ ಸಾಕಷ್ಟು ಜನ ನಮ್ಮ ಸಹಕಾರ ನೀಡಿದ್ದಾರೆ. ಅವ್ರು ತುಂಬ ತುಂಬ ಧನ್ಯವಾದಗಳು. ಸೊ ದಯಮಾಡಿ 7/10/2024ಕ್ಕೆ ಪ್ರತಿ ಕುಟುಂಬದ ಬಂದು ಎಲ್ಲ ಆಫರ್ಸ್ ಅಂತೂ ಇದ್ದೇ ಇರುತ್ತೆ, ಇದನ್ನೇ ಇರುತ್ತೆ. ರೆಗ್ಯುಲರ್ ಆಗಿ ನಮ್ಮದು ಆಲ್ಮೋಸ್ಟ್ ಲೋವೆಸ್ಟ್ ರೇಟ್ನಿಂದ ನಡೆಯುತ್ತೆ. ಪ್ರತಿ ಐಟಮ್ಮು ನೀವು ನೋಡದೇ ಇರುವಂಥ ಪ್ರತಿಯೊಂದು ಐಟಮ್ ಇಲ್ಲಿ ಸಿಗ್ಲಿಕ್ಕೆ ಚಾನ್ಸಸ್ ಇದೆ ಅವತ್ತು.
ಅಂದರೆ ದೊಡ್ಡ ದೊಡ್ಡ ಸಿಟಿ ಬೆಳಗಾವಿ ಆಗಲಿ ಹುಬ್ಳಿ ಆಗಲಿ ಈ ಥರ ಎಲ್ಲ ಮಾಲ್ ನೋಡ್ತಾ ಇದೆ. ಒಂದು ತಾಲೂಕಾ ಮಟ್ಟದಲ್ಲಿ ಈ ಥರ ಒಂದು ಬಜಾರ್ ನಡೀತೈತೆ, ಯಾವ ಥರ ಕನಸಿತ್ತು ಸರ್ ನಿಮಗೆ ಇದ್ರದ್ದು?
ನಮಗೇನಿದೆ, ನಾವು ಏನೇ ಮಾಡಿದ್ರು ನಮ್ಮ ಊರಲ್ಲೇ ಮಾಡಬೇಕಂತ ಒಂದು ನಮಗೊಂದು ಹೆಮ್ಮೆ ಇದೆ. ನಮಗೆ ಬೆಳಗಾವಿ, ಕೊಲ್ಲಾಪುರ ಬೇರೆ ಊರಿಗೆ ಹೋಗಿ ಮಾಡಿದ್ರೆ ಅದ್ರ ನಮ್ಗೆ ಇದನ್ನು ಸಿಗಲ್ಲ. ನಮ್ಮ ಊರೇ ಬೆಳೆದ್ರೇ ಆಗುತ್ತೆ. ಯಾವುದೇ ರಿಸ್ಕ್ ತೊಗೊಳ್ಳದೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಎಷ್ಟು ಸಾಧ್ಯ ಆಗುತ್ತಲ್ಲ ನಾವು ಒಳ್ಳೆ ರಿಸ್ಕ್ ಫ್ಯಾಕ್ಟರ್ ತೊಗೊಂಡು ನಾವು ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಇದು ಕಟ್ಟಿ ಇದೆಲ್ಲ ರೆಡಿ ಆಗಿದೆ. ಟೋಟಲಿಗೆ ಓಪನ್ ಪಬ್ಲಿಕ್ ಸೇವೆಗೋಸ್ಕರ ರೆಡಿ ಆಗ್ತಾ ಇದೆ. ಏನಾಗುತ್ತೆ ಅಂದರೆ, ಬಿಸ್ನೆಸ್ಗೆ ಪ್ರತಿಯೊಬ್ಬರಿಗೆ "जो दिखता है वो बिकता है ಅಂತ ಒಂದು ಸ್ಲೋಗನ್ ಇದೆ. ಸೊ ಪ್ರತಿ ಜನರಿಗೂ ತಿರುಗಾಡಿ ನೋಡಲಿಕ್ಕೆ ಅವಕಾಶ ಬೇಕು. ನಮ್ಮ ಈ ಕಡೆ ಏರಿಯಾದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮ್ಮ ಸಾಕಷ್ಟು ಜನರಿದ್ದಾರೆ. ಟೋಟಲ್ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾದಲ್ಲಿ ಇದ್ದಾರೆ. ಸೊ ಬೇರೆಯವರೆಲ್ಲ ಅವರೆಲ್ಲ ತಿರುಗಾಡಿ ನೋಡಿ, ನಮ್ಮಲ್ಲೇ ಆದರೆ 110% ಪ್ರತಿ ತಾಯಿ ತಂದೆಗೆ ನೋಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಈಗ ನಾವು ಹೊಸದಾಗಿ ಯಂಗ್ ಜನ್ರೇಷನ್ ಹೊರಗಡೆ ತಿರುಗಾಡ್ಬೋದು, ಹಳೆ ಜನ ತಿರುಗಾಡ್ಲಿಕ್ಕೆ ಚಾನ್ಸಸ್ ಇರಲ್ಲ. ಸೊ ಹತ್ತಿರ ಇದ್ದರೆ ಅವ್ರನ್ನೂ ಕರ್ಕೊಂಬರ್ಲಿಕ್ಕೆ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಸಣ್ಣ ಮಕ್ಕಳು ಇರ್ಬೋದು, ದೊಡ್ಡ ಮಕ್ಕಳು ಇರ್ಬೋದು, ಸಣ್ಣವ್ರು ಹಿಡ್ಕೊಂಡು ನಮ್ಮ ಅಜ್ಜಿ ದೊಡ್ಡ ಎಲ್ಲ ಅಜ್ಜ ಅಜ್ಜಿಗಳಿಗೆ ಯೂಸ್ ಆಗೋ ಥರ ಎಲ್ಲ ಥರ ಐಟಮ್ಸ್ ಇಟ್ಟಿದ್ದೀವಿ. ಸೊ ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ. ರೇಟ್ ಬದ್ದಲ್ಲಂತೂ ನಾವು ಕಾನ್ಫಿಡೆಂಟಲ್ಲಾಗಿ ಹೇಳ್ತೀವಿ, ಎಕ್ದಮ್ ಎಲ್ಲರಿಗಿಂತ ಕಮ್ಮಿ ಸಿಗುತ್ತೆ ಅಂತ ಟೋಟಲಿ. ಅದು ನೀವು ಪ್ರತಿ ಸಲ ಬಂದು ನೀವು ಚೆಕ್ ಮಾಡಿ ನೋಡ್ಕೋಬೋದು, ಕಂಪ್ಯಾರಿಸನ್ ಮಾಡಿ. ಎಲ್ಲ ಅಂಡರ್ ಒನ್ ರೂಫ್ ಟೋಟಲಿ. ಮನೆಗೆ ಬೇಕಾಗುವಂಥ ದಿನನಿತ್ಯ ಒಂದು ಮನುಷ್ಯನಿಗೆ ಏನು ಹತ್ತುತ್ತಲ್ಲ, ಅದು ಎಲ್ಲ ಥರ ನಾವು ಐಟಮ್ ಇಟ್ಟಿದ್ದೀವಿ. ಸೊ ಒಂದು ಸಲ ವಿಸಿಟ್ ಕೊಡಿ, ನೋಡಿ, ಆ ಥರ ಅದರ ಅನುಭವನ ಆನಂದಿಸಿ ಅಂತ ಹೇಳ್ತೀನಿ. Thank you.
ಅಂದ್ರೆ ಜವಳಿ ಕ್ಷೇತ್ರದಲ್ಲಿ ಈಗಾಗಲೇ ಹಜಾರೆ ಅನ್ನೋದು ಒಂದು ದೊಡ್ಡ ಹೆಸರಂತಾಗಿದೆ. ಈಗ ಮತ್ತು ಉದ್ಯಮಿಗಳಿಗೆ ಈಗಾಗಲೇ ಒಂದು ಬಟ್ಟೆ ಅಂಗಡಿ ಕೂಡ ಹಜಾರೆ ಟೆಕ್ಸ್ಟೈಲ್ ಅಂತ ಇದೆ. ಈಗ ಹಜಾರೆ ಬಜಾರ್ ಅಂತ ಮಾಡ್ತಿದ್ರ, ಎಷ್ಟೊಂದು ಖುಷಿ ಆಗ್ತಿದೆ. ಆಗಲೇ ಈಗ ಎಷ್ಟು ವರ್ಕರ್ಸ್ ಎಲ್ಲ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್?
ಈಗ ನಮ್ಗೆ ಟೆಕ್ಸ್ಟೈಲ್ದಲ್ಲಿ ಆಲ್ಮೋಸ್ಟ್ ನಮ್ಗೆ 200 ಕಿಲೋಮೀಟ್ರಿಂದ ಜನ ಬರ್ತಾ ಇದ್ದಾರೆ. ಅದರದ್ದೆಲ್ಲನೂ ಅನುಭವ ಇದನ್ನ ನೋಡಿದ್ದಾರೆ ಟೋಟಲ್ ಜನ. ಮತ್ತು 200 ಕಿಲೋಮೀಟ್ರಿಂದ ದೂರಿಂದ ಬಟ್ಟೆಗೋಸ್ಕರ ಬರ್ತಾ ಇದ್ದಾರೆ. ಸೊ ಅದೇ ಥರ ಈ ಹಜಾರೆ ಬಜಾರದಲ್ಲಿ ಕೂಡ ಸುತ್ತಮುತ್ತ ಬಟ್ಟೆ ಬಿಟ್ಟು ಈ ಬಿಲ್ಡಿಂಗ್ದಲ್ಲಿ ಬಟ್ಟೆ ಒಂದು ಬಿಟ್ಟು ಉಳ್ಕಿದ ಏನೇನು ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತಲ್ಲ, ಅಷ್ಟೇ ಒಳ್ಳೆ ಇದರಿಂದ ನಾವು ಸೇವಾ ಮಾಡ್ಲಿಕ್ಕೆ ಅವಕಾಶ ಇದೆ. ಅದರ ಸಿಕ್ಕಿರುವಂಥ ಖುಷಿ ನಮ್ಗೆ ತುಂಬ ಇದನ್ನಿದೆ. ಮತ್ತು ನಮ್ದು ಏನಿದೆ ಉದ್ದೇಶ ಅಂದರೆ, ಜನ ದುಡಿಬೇಕು, ಜನರಿಗೋಸ್ಕರ ಏನಿದೆ ಅಂತ ಸಿಗಬೇಕು ಹೊಸ ಹೊಸ ಐಟಮ್ಸು. ಮತ್ತು ಅಂಡರ್ ಒನ್ ರೂಫ್ ನಮ್ಮಲ್ಲಿ ಎಲ್ಲ ಥರ ಹೊಸ ಹೊಸ ಪ್ರಾಡಕ್ಟ್ ಸಿಗುತ್ತೆ. ಪ್ರತಿಯೊಂದರಲ್ಲಿಯೂ ಒಂದು ವಿಶೇಷವಾದ ಒಂದು ಕಲೆಕ್ಷನ್ ಇದೆ ಟೋಟಲಿ. ಮತ್ತು ಏನು ಬಂದರೂ ನಮ್ದೆಲ್ಲ ಸೇವಿಂಗ್ಸ್ ಪ್ಯಾಕ್ ಸಿಗುತ್ತೆ. ಇದರಲ್ಲಿ ನೀವು ಪ್ರತಿ ಮನೆಯವರು ಎಂಜಾಯ್ ಮಾಡಬಹುದು ಅಂತ ನನಗೆ ಅನಿಸುತ್ತೆ. ಒಂದು ಕುಟುಂಬಕ್ಕೆ ಒಂದು ಎಲ್ಲೋ ಒಂದು ದಿನನಿತ್ಯದ ತಮ್ಮ ಜೀವನದ ಒತ್ತಡದಲ್ಲಿ ನಮ್ಮ ಬಿಲ್ಡಿಂಗ್ ಬಂದರೆ ತಮ್ಮ ಬೇಜಾರವನ್ನು ವ್ಯಕ್ತ ಏನೇ ಆಗಿದ್ರೆ ಅವ್ರ ಮೈಂಡ್ ಫ್ರೆಶ್ ಆಗಿ ಚೆನ್ನಾಗಿ ಎಂಜಾಯ್ ಮಾಡಿ ಹೋಗ್ತಾರಂತ ನಮ್ಗೆ ಇದನ್ನಿದೆ. ಮತ್ತು ಪ್ರತಿಯೊಬ್ಬರಿಗೂ ಬೇಕಾಗುವಂಥ ವಸ್ತುವನ್ನು ನಾವು ಸಂಗ್ರಹಿಸಿ ನಾವು ಇಟ್ಟಿದ್ದೇವೆ ಟೋಟಲಿ.
ಸತೀಶ್ ಹಜಾರೆ ಸರ್ಗೆ ವಯಸ್ಸಿನ ಕಮ್ಮಿ ಆಗ್ತಿದೆ. ಅಂದ್ರೆ ಇವತ್ತು 49 ಮುಗಿಸಿ 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ರ. ಇದರ ಪ್ರಯುಕ್ತ ನಿಮ್ಮ ಅಭಿಮಾನಿಗಳಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಮಗೆ ದುಡಿಯೋದು ಒಂದೇ ಇಂಟ್ರೆಸ್ಟು. ವಯಸ್ಸು ಕಮ್ಮಿ ಆಗ್ತದಿಲ್ಲ, ಒಂದು 49 ಆದ್ಮೇಲೆ ತನಕ 50 ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಬಟ್ ನಮ್ಮದು ಒಂದೇ ಒಂದು ಉದ್ದೇಶ ಅಂದರೆ ನಾವು ದುಡಿಯೋದು, ಕೆಲಸ ಮಾಡಬೇಕು, ನಮ್ಮಿಂದ ಒಂದು ನಾಲ್ಕು ಕುಟುಂಬ ಬದುಕಬೇಕು, ಅವ್ರಿಗೋಸ್ಕರ ನಾವು ದುಡಿತಾ ಇದ್ದೀವಿ. ಮತ್ತು ಪ್ರತಿ ಜನಕ್ಕೂ ನಾವು ಉದ್ಯೋಗ ಕೊಡಬೇಕು. ಉದ್ಯೋಗ ಕ್ರಿಯೇಟ್ ಆದರೆ ಎಲ್ಲ ಮನೆಗಳು ಸುಖದಿಂದ ಇರ್ತಾವಂತೆ ನಮ್ಮ ಅನಿಸಿಕೆ. ಸೊ ಎಷ್ಟು ಸಾಧ್ಯ ಆಗುತ್ತೆ ನಾವು ಇನ್ನೊಬ್ಬರಿಗೆ ಉದ್ಯೋಗ ಕೊಡ್ಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಅವರೆಲ್ಲ ಖುಷಿ ಇದ್ರೆ ನಾವು ಖುಷಿ ಇರ್ಲಿಕ್ಕೆ ಸಾಧ್ಯ ಅಂತ ನಮಗೊಂದು ಭಾವನೆ ಇದೆ. ಮುಂಚೆ ಹಿಡ್ದ ನಾವು ಯಾರಿಗೂ ಇನ್ನೂವರೆಗೂ ಎಷ್ಟು ಸಾಧ್ಯ ಆಗುತ್ತೆ ಜನ ಉದ್ಯೋಗ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದೇ ನನ್ನ ಮೇನ್ ಜೀವನದ ಒಂದು ಒಳ್ಳೆಯ ಗುರಿ ಇದೆ. ಇದೇ ಥರ ನಮ್ಮ ಸ್ಕೂಲ್, ಕಾಲೇಜ್ ಇರ್ಬೋದು, ಟೆಕ್ಸ್ಟೈಲ್ ಇರ್ಬೋದು, ಇದಕ್ಕೆಲ್ಲ ನಮ್ಗೆ ಸಪೋರ್ಟಾಗಿ ಬಾಹುಬಲಿ ಮುತ್ತಿನ ಚಡಚಣ ಅವರು, ನಮ್ಮ ಮಾಮಾಜಿಯವ್ರ ದೊಡ್ಡ ಸಪೋರ್ಟು. ಅವ್ರು ನಮ್ಮ ಬ್ಯಾಕ್ ಬೋನ್ ಅಂತ ನಾವು ಹೇಳ್ಬೋದು. ಇದು ಏನೇ ನಾವು ಬೆಳೆದ್ರು ಅವರಿಂದ ಒಂದು ಸಹಕಾರದಿಂದಲೇ ಬೆಳೆದಿದ್ದೀವಿ. ಇದಕ್ಕೆಲ್ಲ ಊರು ಜನರದು, ತಾಯಿ ತಂದೆಯರೆಲ್ಲ ಆಶೀರ್ವಾದ ಇದೆ. ಸೊ ನಮ್ಮದು ಉದ್ದೇಶ ಏನಿದ್ರು ಒಳ್ಳೆ ವರ್ಕ್ ಮಾಡ್ಕೋತ ಹೋಗೋದಂತ ಅಷ್ಟೇ ಇದೆ.
ಇದಿಷ್ಟು ಹಜಾರೆ ಬಜಾರ್ನ ಅಧ್ಯಕ್ಷರಾಗಿರುವಂಥ ಸತೀಶ್ ಹಜಾರೆ ಅವರ ಮಾತಾಗಿತ್ತು. ಮುಂದಿನ ದಿನಮಾನಗಳಲ್ಲಿ ಹಜಾರೆ ಬಜಾರಿನ ವೈಭವ ಯಾವ ಥರನಾಗಿದೆ ಅಂತ ನೋಡೋಣ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಅವಿನಾಶ್ ಕೋಸ್ಟಿ, Run TV News, Rabakavi.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.